ಈ ಮಿರ್ಚಿ ಇದೇನು ಊಟಕ್ಕೆ ತಿನ್ಲಿಕ್ಕಲ್ಲ ಇದು. ಇದು ಈ ಗೋವುಗಳು ತುಂಬಾ ಹಠ ಮಾಡಿದಾಗ ಅದರ ಕಣ್ಣಿಗೆ ಹಾಕ್ತಾರೆ ಇದನ್ನ. ಈ ತರ ಮಿರ್ಚಿನ ಕಣ್ಣಿಗೆ ಹಾಕ್ತಾರೆ. ಎಷ್ಟು ಕ್ರೂರಿಗಳು ಅವರಂತ, ಮಾನವೀಯತೆ ಇಲ್ಲ ಅವ್ರಿಗೆ ಸ್ವಲ್ಪನೂ. ಅವ್ರ ಈ ಭೂಮಿ ಮೇಲೆ ಬದುಕಲಿಕ್ಕೆ ಯೋಗ್ಯರಲ್ಲ ಅವರು. ಈ ತರ ಮಿರ್ಚಿಗಳನ್ನ ಗೋವಿನ ಕಣ್ಣಿಗೆ ಮರ ಮತ್ತೆ ಅದರ ಗುದದ್ವಾರಕ್ಕೆ ಹಾಕ್ತಾರೆ ಅವರು. ಸರಿಸುಮಾರು ಹನ್ನೆರಡು ಓವರ್ ಇದೇ ತರದಲ್ಲಿ ಗಾಡಿಯಲ್ಲಿ ಬಂದಿದೆ. ಎಷ್ಟು ಚಿತ್ರಹಿಂಸೆ ಆಗಿರಬಾರ್ದು ಅದಕ್ಕೆ. ನಮಸ್ಕಾರ ಸ್ನೇಹಿತರೆ, ಇಂದು ಮುಂಜಾನೆ ಬೆಳಿಗ್ಗೆ ಒಂದು ಏಳು ಗಂಟೆ ಸುಮಾರಿಗೆ ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ತುಮಕೂರು ಹೈವೇಯಿಂದ ಫಾಲೋ ಮಾಡಿಕೊಂಡು ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ಈ ಗಾಡಿನ ಅಡ್ಡಾಕಿದೀವಿ. ಈ ಗಾಡಿ ಒಳಗಡೆ ಹತ್ತೊಂಬತ್ತಕ್ಕೂ ಹೆಚ್ಚು ಗೋವುಗಳನ್ನು ಅತ್ಯಂತ ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟು ಕಸಾಯಿಖಾನೆಗೆ ಸಾಗಾಟ ಮಾಡ್ತಾ ಇದ್ರು, ಬೆಂಗಳೂರು ನಗರ ಕಸಾಯಿಖಾನೆಗೆ. ಇದು ಬಿಜಾಪುರದ ಕಡೆಯಿಂದ ಬಂದಿದೆ ಅಂತ ಮಾಹಿತಿ ಇದೆ. ನಮ್ಮ ತಂಡ ಬೆಳಿಗ್ಗೆ ಇದನ್ನ ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ತಡೆದು ಈ ಹತ್ತೊಂಬತ್ತು ಗೋವುಗಳನ್ನ ರಕ್ಷಣೆ ಮಾಡಿದೀವಿ. ನೀವು ನೋಡಬಹುದು, ಇದೇ ಗಾಡಿ K A fifty A one zero two nine ಎಂಬ ಒಂದು ಟಾಟಾ ಕಂಟೈನರ್ ಗಾಡಿ ಇದು. ತಾವು ನೋಡ್ತಾ ಇರ್ಬೋದು. ಹಿಂದ್ಗಡೆ ಹಸುವನ್ನ ತೋರಿಸ್ತೀನಿ ನೋಡಿ, ಎಷ್ಟು ಚಿತ್ರಹಿಂಸೆ ಕೊಟ್ಟು ಒಂದು ಆರು ಗೋವನ್ನ ಸಾಗಿಸುವಂತ ಜಾಗದಲ್ಲಿ ಹತ್ತೊಂಬತ್ತು ದೊಡ್ಡ ದೊಡ್ಡ ದೇಶಿ ತಳಿಯ ಗೋವುಗಳು ನೋಡಬಹುದು. ಇವೆಲ್ಲ ಕಿಲಾರಿ ಕಿಲಾರಿ ತಳಿ ಇದು, ಕಿಲಾರಿ ತಳಿ, ದೇಶಿ ತಳಿ ಇದು. ಬಿಜಾಪುರ ಮಹಾರಾಷ್ಟ್ರ ಕಡೆ ಕಂಡುಬಂತ ತಳಿ ಇದು, ನೋಡಬಹುದು. ನೋಡಿ, ಇನ್ನ ಮುಂದ್ಗಡೆ ಹೇಗಿದೆ ಅಂತ ನೋಡಿ. ನೋಡಿ ಹೇಗ್ ಕಟ್ಟಿದ್ದಾರೆ ನೋಡಿ, ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಯೇಸು. ಇವರೆಲ್ಲ ಹೊಟ್ಟೆಗೆ ಏನ್ ತಿಂತಾರೆ, ಇಷ್ಟೊಂದು ಚಿತ್ರಹಿಂಸೆ ಕೊಟ್ಟು. ನೋಡಿ ಅದು ಹೇಗ್ ಹೋಗ್ತಾ ಇದೆ ಅಂತ ನೋಡಿ. ಆಮೇಲೆ ನೋಡಿ ಈ ಮಿರ್ಚಿ, ಇದೇನು ಊಟಕ್ಕೆ ತಿನ್ಲಿಕ್ಕಲ್ಲ ಇದು. ಇದು ಈ ಗೋವುಗಳು ತುಂಬಾ ಹಠ ಮಾಡಿದಾಗ ಅದರ ಕಣ್ಣಿಗೆ ಹಾಕ್ತಾರೆ ಇದನ್ನ. ನೋಡಿ ಮಿರ್ಚಿ ಆಗ ಆಗಾಗ ಆಗ್ಲೇ ಒಂದು ವಿಡಿಯೋದಲ್ಲಿ ತೋರಿಸಿದೀವಿ, ಅದ್ರ ಕಣ್ಣಲ್ಲಿದ್ದಿದ್ದು. ಇದನ್ನ ಮುರಿದು ಬಿಟ್ಟು ಕಣ್ಣಿಗೆ ಹಾಕ್ತಾರೆ ನೋಡಿ. ಇದೆಲ್ಲ ಇಷ್ಟೊಂದು ಕಣ್ಣೀರು ಬರ್ಲಿಕ್ಕೆ ಕಾರಣ ಈ ಮೆಣಸಿನಕಾಯಿನ ಮುರಿದು ಬಿಟ್ಟು ಈ ತರ ಕಣ್ಣಿಗೆ ಹಾಕ್ತಾರೆ.
ಮಿರ್ಚಿ ಹಾಕು.
ಇದು ಹೇಗೆ ಕೆಳಗಡೆ ಬಿದ್ದು ಒದ್ದಾಡ್ತಿದೆ ಅಂತ. ಯಾಕಾಗಿ ಇಷ್ಟೊಂದು ಚಿತ್ರಹಿಂಸೆ ಕೊಡೋದು ಪ್ರಾಣಿಗಳಿಗೆ, ಸ್ವಲ್ಪನೂ ಕನಿಕರ ಇಲ್ಲದೆ. ನೋಡಿ, ಇದು ವಿಜಯಪುರದಿಂದ ಬಂದಿದೆ ಇಲ್ಲಿ ತನಕ. ಸರಿಸುಮಾರು ಹನ್ನೆರಡು ಓವರ್ ಇದೇ ತರದಲ್ಲಿ ಗಾಡಿಯಲ್ಲಿ ಬಂದಿದೆ. ಎಷ್ಟು ಚಿತ್ರಹಿಂಸೆ ಆಗಿರಬಾರ್ದು ಅದಕ್ಕೆ.
ಕೆಲವು ಕಾಲ ಕೆಳಗಡೆ ಬಿದ್ದಿದ್ದಾವೆ ನೋಡಿ. ಇದ್ರ ದಾರ ಹೇಗಿದೆ. ಇದನ್ನ ಮುಂದೆ ಗೋಶಾಲೆಗೆ ಕಳಿಸುವಂತ ಕೆಲಸವನ್ನು ಮಾಡ್ತೀವಿ. ಯಶವಂತಪುರ.